ನಮಸ್ತೆ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಅಂತ ಒಂದು ಜಾತಕದ ಸಮಸ್ಯೆ ಅಂದರೆ ಗೂಢವಾದ ಸಮಸ್ಯೆ, ತುಂಬ ಅತ್ಯಂತ ಕಠಿಣವಾದ ಸಮಸ್ಯೆ ಪ್ರೇತ ಭಾದೆ. ಜಾತಕದ ವ್ಯಕ್ತಿಗೆ ಈ ಪ್ರೇತ ಭಾದೆ ಅಂತ ನಾವು ಕರಿತೀವಿ. ಇದು ಜಾತಕದಲ್ಲಿ ಏನಾದರೂ ಹುಟ್ಟದಾನೆ ಬಂದುಬಿಟ್ರೆ ಇದನ್ನು ಕಂಡುಹಿಡಿಯೋದು ತುಂಬ ಕಷ್ಟ. ಅದಕ್ಕೆ ಇದರ ನಿಗೂಢ ಸಮಸ್ಯೆ ಅಂತಲೇ ಕರಿತೀವಿ ನಾವು. ತುಂಬ ಜನಗಳಿಗೆ ಇದೊಂದು ದೊಡ್ಡ ಮಾರಕ ಹಂತವಾಗಿ ಪ್ರಾಣನೂ ಹೋಗೋದಿಲ್ಲ, ಈಗ ಕಡೆ ಅವರು ಕಾಯಿಲೆನೂ ವಾಸಿ ಆಗೋದಿಲ್ಲ. ಆ ಥರ ಒಂದು ಕಷ್ಟ ಕೊಡುವಂಥ ಒಂದು ನಿಗೂಢವಾದ ಸಮಸ್ಯೆ ಇದು. ಇದು ಜಾತಕದಲ್ಲಿ ಬಂದರೆ ವ್ಯಕ್ತಿ ಯಾವ ರೀತಿ ವರ್ತಿಸ್ತಾನೆ, ಯಾವ ರೀತಿ ಇರುತ್ತೆ ಮತ್ತು ಯಾವ ರೀತಿ ಅದನ್ನು ಪರಿಹಾರ ಮಾಡ್ಕೋಬೋದು ಅನ್ನೋದಕ್ಕೆ ತಿಳಿಸ್ಕೊಡ್ತೀನಿ ಇವತ್ತು. ನೋಡಿ, ಈ ಪ್ರೇತ ಬಾಧೆ ಇದ್ದರೆ ಜಾತಕದಲ್ಲಿ ಯಾವ ರೀತಿ ಗ್ರಹಬಲ ಇರುತ್ತೆ ಅಂದರೆ, ಫಸ್ಟ್ ಆಫ್ ಆಲು ಇದು ಬಂದು ಲಗ್ನ ಬಂದು ಕುಂಭಲಗ್ನ, ಲಗ್ನಾಧಿಪತಿ ಶನಿ ಬಂದು ಸಪ್ತಮದಲ್ಲಿ ಇದ್ದಾನೆ. ನೋಡಿ, ಕುಂಭಲಗ್ನ ಲಗ್ನಾಧಿಪತಿ ಶನಿ ಸಪ್ತಮದಲ್ಲಿದ್ದಾನೆ. ಫಸ್ಟ್ ಆಫ್ ಆಲು ಈ ಪ್ರೇತ ಬಾಧೆ ಮತ್ತು ಈ ಭೂತ ಪ್ರೇತ ಮತ್ತು ಆತ್ಮಗಳು, ಗಾಳಿ ಚೇಷ್ಟೆ ಇವೆಲ್ಲ ಯಾವ ಗ್ರಹಗಳಿಂದ ಬರ್ತದೆ ಅಂತ ಫಸ್ಟ್ ತಿಳ್ಕೊಳ್ಳಿ. ನೋಡಿ, ಫಸ್ಟ್ ಹೇಳ್ತೀನಿ, ಪ್ರೇತ ಬಾಧೆಗಳೆಲ್ಲ ಬರೋದು ರಾಹು ಮತ್ತು ಕೇತು, ಮತ್ತು ಯಾವುದಾದ್ರೂ ಅಷ್ಟಮಾಧಿಪತಿ, ಆರನೇ ಮನೆ ಅಧಿಪತಿ ನೀಚ ಆಗಿದ್ದರೆ, ಶತ್ರುಗಳ ದೃಷ್ಟಿಗೊಳಪಟ್ಟಿದ್ರೆ ಈ ಥರ ಒಂದು ಸಮಸ್ಯೆಗಳು ಸಿಕ್ಕಾಕೊಂತಾರೆ. ಆದರೆ ಇಲ್ಲಿ ಒಂದು ನಾನು ಇವತ್ತೊಂದು ಗ್ರಹನ ಅಥವಾ ಒಂದು ಛಾಯಾಗ್ರಹನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಾವುದು ಅಂದರೆ ಮಾಂದಿ. ನೋಡಿ, ಸಾಮಾನ್ಯವಾಗಿ ಮಾಂದಿ ಅನ್ನೋ ಗ್ರಹ ನಾವು ಬಳಸೋದೇ ಇಲ್ಲ. ಆ್ಯಕ್ಚುಲಿ ಇದು ಮಾಂದಿ ಅನ್ನೋದು ಶನಿ ಗ್ರಹದ ಮಗ, ಇದು ಶನಿ ಗ್ರಹದ ಮಗ ಇದು ಮಾಂದಿ. ಆದರೆ ಮಾಂದಿ ಗ್ರಹ ನಾವು ಸಾಮಾನ್ಯವಾಗಿ 9 ಗ್ರಹಗಳಲ್ಲಿ ಬಿಟ್ಟು ಇದನ್ನು ತಗೊಳ್ಳೋದೇ ಇಲ್ಲ. ಇದು ತಗೊಂಡ್ರೆ 10 ಗ್ರಹ ಆಗ್ಬಿಡ್ತದೆ. ಹಾಗಾಗಿ ಯಾಕಂದರೆ ಕೆಲವೊಂದು ಶಾಸ್ತ್ರಗಳಲ್ಲಿ ಇದನ್ನು ಪರಿಗಣನೆಗೆ ತಗೋಬಾರ್ದು ಅಂತ ಹೇಳ್ತಾರೆ. ಕೆಲವೊಂದು ಋಷಿಮುನಿಗಳ ಪ್ರಕಾರ ಇದು ಪರಿಗಣನೆಗೆ ತಗೋಬೇಕು, ಇದು ಕೆಲಸ ಮಾಡುತ್ತೆ, ಇದು ನಡೆಯುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಇದನ್ನು ಒಂದಷ್ಟು ವಿಚಾರ ಗ್ರಂಥಗಳ ಪ್ರಕಾರ ನೋಡ್ಕೊಳ್ಳೋದಾದ್ರೆ ಕೆಲವರು ತಗೊತಾರೆ. ಅದಕ್ಕೋಸ್ಕರ ನಾನು ಇವತ್ತು ಅದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ನೋಡಿ, ಯಾವುದೇ ಒಬ್ಬ ಜಾತಕದ ವ್ಯಕ್ತಿಯಲ್ಲಿ ಲಗ್ನದಲ್ಲಿ ಮಾಂದಿ ಇತ್ತು ಅಂದರೆ ಅವನ ಜೀವನದಲ್ಲಿ, ಅಂದರೆ ಅವನ ಆತ್ಮಕ್ಕೆ ಅಥವಾ ಮನಸ್ಸಿಗೆ, ಅವನ ದೇಹಕ್ಕೆ ತುಂಬ ಜಡವಾದ ಒಂದು ಪರಿಸ್ಥಿತಿ ಬರ್ತದೆ. ತುಂಬ ಕಷ್ಟ, ಮಾನಸಿಕ ಅಸ್ವಸ್ಥತೆ, ಬುದ್ಧಿಮಾಂದ್ಯ, ಬುದ್ಧಿ ಚೆನ್ನಾಗಿದ್ರೂ ಒಂದೊಂದು ಟೈಮ್ ಶಾರ್ಟ್ ಟೆಂಪರ್ ಆಗೋದು, ಮತ್ತು ಹೇಳಿದ ಕೆಲಸನ ಟೈಮ್ ಸರಿ ಮಾಡದೇ ಇರೋದು, ಏನೋ ಮಾಡೋಕ್ಕೋಗಿ ಏನೋ ಮಾಡ್ಕೊಳ್ಳೋದು, ಅಥವಾ ತುಂಬ ಆಲಸ್ಯ ಆಗೋದು. ತುಂಬ ಆಲಸ್ಯ ಅಂದರೆ ಮೊಂಡುತನ, ದಡ್ಡತನ, ಪ್ರತಿ ಒಂದು ಕೆಲವೊಂದು ಟೈಮ್ ಊಟನೇ ಮಾಡದೆ ಬಿಟ್ಬಿಟ್ಟು ಊಟ ಮಾಡದೇ ಇದ್ಬಿಡೋದು, ಓಡಾಡ್ಕೊಂಡು ಇದ್ಬಿಡೋದು, ಸರಿಯಾದ ಟೈಮ್ ಸರಿ ನಿದ್ದೆ ಮಾಡದೇ ಇರೋದು, ಈ ಥರ ಒಂದು ಸ್ವಭಾವಗಳು ಮಾಂದಿ ಲಗ್ನದಲ್ಲಿದೆ ಬರ್ತದೆ. ಮತ್ತು ಅದು ವಿಪರೀತ ಮೈಯಲ್ಲಿ ವಾತಬಾಧೆ ಆಗ್ಬಿಡುತ್ತೆ, ಮೈಯಲ್ಲಿ ವಾತಬಾಧೆ, ಬಾಡಿ ಪೇನ್ಸ್ ಎಲ್ಲ ಬಂದ್ಬಿಡುತ್ತೆ. ಮತ್ತು ಕೇತುನು ಜೊತೆಯಲ್ಲಿದ್ದಾನೆ, ಕೇತುನು ಅಷ್ಟೇ, ಜೊತೆಯಲ್ಲೇ ಕೇತುನು ಇದ್ದರೆ ಇರೋದು ಕಾರಣ ಈ ಲಗ್ನ, ಈ ಒಂದು ಇದು ತಲೆ ಒಂದು, ಇದು ಒಂದು ತಲೆ ಲಗ್ನ, ಅದು ಮೊನ್ನೆ ಹೇಳಿದೆ ನಾನು ಲಗ್ನ ಅಂದರೆ ಯಾವುದು ಅಂತ. ಲಗ್ನ ಅಂದರೆ ತನು, ದೇಹ, ತಲೆ ಅಂತೀವಿ. ಆ ಒಂದು ದೇಹಕ್ಕೆ, ಆ ಒಂದು ತಲೆಗೆ ಈ ಮಾಂದಿ ಮತ್ತು ಕೇತುನ ಅಟ್ಯಾಕ್ ಇರೋದ್ರಿಂದ ಆಟೋಮೆಟಿಕ್ಕಾಗಿ ಇವ್ರ ಬಾಡಿ ಕೃಶ ಆಗುತ್ತಾ ಹೋಗುತ್ತೆ. ಕೃಶ ಅಂದರೆ ಬಾಡಿ ಡೌನ್ ಆಗುತ್ತಾ ಹೋಗುತ್ತೆ, ವೀಕ್ ಆಗುತ್ತಾ ಹೋಗುತ್ತೆ.
ಆ ಯಾವುದೋ ನಿಗೂಢವಾದ ಒಂದು ಆತ್ಮಗಳು ಅಥವಾ ಯಾವುದೋ ಒಂದು ಶತ್ರು ಆತ್ಮಗಳು ಇವರ ಬಾಡಿಗೆ ಒಂದು ಚೇಷ್ಟೆನ ಅವರು ಆಗಾಗ ತಮ್ಮ ಒಂದು ಚೇಷ್ಟೆಯನ್ನು ತೋರಿಸೋದ್ರಿಂದ ಇವರು ತಮ್ಮ ಬಾಡಿ ವೀಕ್ನೆಸ್ ಆಗ್ತದೆ, ಬಾಡಿಯಲ್ಲಿ ಶಕ್ತಿ ಕಳ್ಕೊತಾರೆ, ನಿಗೂಢವಾಗಿ ವರ್ತಿಸೋಕೆ ಪ್ರಾರಂಭಿಸ್ತಾರೆ, ಯಾರ ಹತ್ರ ಸೇರೋದಿಲ್ಲ, ತಮ್ಮ ಮಾತುಕತೆ ಬಿಟ್ಟು ತುಂಬ ಸುಮೌನವಾಗಿರ್ತಾರೆ. ಈ ಥರ ಒಂದು ಸ್ವಭಾವಗಳು ಬಂದ್ಬಿಡ್ತದೆ. ಲಗ್ನದಲ್ಲಿ ಮಾಂದಿ ಕೇತು ಇದ್ದರೆ ನೀವು ನಿಮ್ಮ ಜಾತಕದಲ್ಲಿ ನೋಡ್ಕೋಬೇಕು ಯಾವ ಗ್ರಹ ಎಲ್ಲೆಲ್ಲಿದೆ ಅಂತ. ಮತ್ತು ಲಗ್ನಾಧಿಪತಿ ಬಲವಾಗಿದ್ದಾನ ಅಂತ ನೋಡ್ಕೋಬೇಕು. ಲಗ್ನಾಧಿಪತಿ ಶನಿ ಬಲವಾಗಿಲ್ಲ. ಯಾಕೆ ಅಂದರೆ ಲಗ್ನಾಧಿಪತಿ ಶನಿ 7ರಲ್ಲಿದ್ದಾನೆ, ರಾಹು ಜೊತೆ, ಮತ್ತು 6ನೇ ಮನೆ ರೋಗ ಸ್ಥಾನಾಧಿಪತಿ ಶತ್ರು ಸ್ಥಾನಾಧಿಪತಿ ಚಂದ್ರನ ಜೊತೆ ಶನಿ 6ನೇ ಮನೇಲಿ 7ನೇ ಮನೇಲಿ ಇರೋದ್ರಿಂದ ಇಲ್ಲಿ ಶತ್ರು ಒಂದು ರಾಹು ಶತ್ರುಮನ ಅಧಿಪತಿ ಚಂದ್ರ ಬಂದ ಜೊತೆಲಿದ್ದಾನೆ, ಮತ್ತು ರಾಹು ಜೊತೆಲಿ ಇರೋದ್ರಿಂದ ರಾಹು ಕೇತುಗಳು ಇಲ್ಲಿ ದೃಷ್ಟಿ ಬೇರೆ ಇರೋದ್ರಿಂದ ಶನಿಗೆ ಬಲ ಕಮ್ಮಿ ಆಯಿತು. ಮತ್ತು ಗುರು, ಆ ಜೀವಕಾರಕ ಗುರು, ದೈವಕಾರಕ ಗುರು ಇವ್ರಿಗೆ ರಕ್ಷಣೆ ಇದೆಯಾ ಅಂದರೆ ಅದು ಇಲ್ಲ. ಯಾಕೆಂದರೆ ಗುರು ಹೋಗಿ ಶತ್ರು ಸ್ಥಾನದಲ್ಲಿ 6ನೇ ಮನೇಲಿ ಕೂತ್ಬಿಟ್ಟಿದ್ದಾನೆ. ಹಾಗಾಗಿ ಈ ವ್ಯಕ್ತಿಗೆ ನೋಡಿ, ಲಗ್ನದಲ್ಲಿ 2 ಪಾಪಗ್ರಹಗಳು ಮಾಂದಿ ಮತ್ತು ಕೇತು, ಅದರ ಸಪ್ತಮಕ್ಕೆ ತನ್ನ ದೃಷ್ಟಿ ಒಂದಕ್ಕೊಂದು ದೃಷ್ಟಿ ತಗೊಂಡು ಇಲ್ಲಿ ಚಂದ್ರ ಮತ್ತು ರಾಹು ಶನಿ ಜೊತೆ ಇರೋದ್ರಿಂದ ವಿಪರೀತವಾದ ಪ್ರೇತ ಬಾಧೆ, ಗಾಳಿ ಚೇಷ್ಟೆ, ವಾತ, ಮೈಕೈ ವಾತ ಆಗೋದು, ಬಾಡಿ ಪೈನ್ಸ್ ಬರೋದು, ಕೆಲಸ ಮಾಡೋಕ್ಕೆ ಮನಸ್ಸಿರೋದೇ ಇರೋದು, ಊಟ ನೀರು ಬಿಡೋದು, ಜ್ವರ ಬರೋದು, ಈ ಥರ ಸಮಸ್ಯೆಗಳು ನಾನಾ ಥರ ಸಮಸ್ಯೆಗಳು ಬರ್ತದೆ. ಯಾಕೆ ಅಂದರೆ ಇಲ್ಲಿ ನೋಡಿ, ಅಷ್ಟಮಾಧಿಪತಿ ಬುಧ ನೋಡಿ, ಇಲ್ಲಿ ಅಷ್ಟಮಾಧಿಪತಿ ಬುಧ 8ನೇ ಮನೆ ಅಧಿಪತಿ ಬುಧವನ್ನು ಲಗ್ನದಲ್ಲಿ ಬಂದು ಕೂತಿದ್ದಾನೆ. ಯಾವತ್ತೂ ಅಷ್ಟೇ ಯಾರದೇ ಜಾತಕದಾಗಲಿ ಅಷ್ಟಮಾಧಿಪತಿ ಮತ್ತು 6ನೇ ಮನೆ ಅಧಿಪತಿ ಬಂದೇನಾದರೂ ಲಗ್ನದಲ್ಲಿ ಕೂತ್ರೆ ತುಂಬ ಮಾನಸಿಕ ಒತ್ತಡ, ಪ್ರೆಷರು, ತಲೆನೋವು, ಸಣ್ಣ ಪುಟ್ಟ ಕಾಯಿಲೆ ಈ ಥರ ಬರೋದೆಲ್ಲ ಚಾನ್ಸಸ್ ಇರುತ್ತೆ. ಜಾಂಡಿಸ್ ಬರೋದು, ಬಾಡಿ ವೀಕ್ ಆಗೋದು, ಸಣ್ಣ ಆಗ್ಬಿಡೋದು ಇದಕ್ಕಿದ್ದಂಗೆ, ಈ ಥರ ಸಮಸ್ಯೆ ಎಲ್ಲ ಆಗ್ತಾ ಇರ್ತದೆ. ಅದನ್ನು ನೋಡ್ಕೋಬೇಕು ನೀವು. ಅದಕ್ಕೇನಾದರೂ ಗುರುಬಲ ಇದ್ದರೆ, ಗುರು ದೃಷ್ಟಿ ಇದ್ದರೆ ಕಮ್ಮಿ ಆಗ್ಬಿಡ್ತದೆ. ಆ ಟೈಮಲ್ಲಿ ಗುರು ಭುಕ್ತಿಗಳಲ್ಲಿ ಗುರು ಟೈಮಲ್ಲಿ ಕಮ್ಮಿ ಎಲ್ಲ ವಾಸಿ ಮಾಡಿಬಿಡ್ತಾನೆ. ಗುರುಬಲ ಇಲ್ಲ ಅಂದ್ರೆ ತುಂಬ ಕಷ್ಟ ಆಗ್ತದೆ. ಈ ವ್ಯಕ್ತಿಗೆ ಗುರುಬಲ ಇಲ್ಲ. ಯಾಕೆಂದರೆ ಇಲ್ಲಿ ನೋಡಿ, ಆರಲ್ಲಿ ಬಂದು ಶತ್ರು ಮನೆ ಕೂತ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲಿಂದ ಪಂಚಮ ದೃಷ್ಟಿ 10ನೇ ಮನೆಗೆ ಕೊಡ್ತಾನೆ, ಸಪ್ತಮ ದೃಷ್ಟಿ 12ಕ್ಕೆ ಕೊಡ್ತಾನೆ, 9ನೇ ದೃಷ್ಟಿ 2ಕ್ಕೆ ಕೊಡ್ತಾನೆ. ಈ ಲಗ್ನಕ್ಕೂ ಇಲ್ಲ, ಲಗ್ನಾಧಿಪತಿಗೂ ಗುರು ದೃಷ್ಟಿ ಇಲ್ಲ. ಹಾಗಾಗಿ ಇದು ಕಷ್ಟ ಆಗ್ತದೆ ಈ ವ್ಯಕ್ತಿಗೆ. ಏನೇ ಸಮಸ್ಯೆಗಳು ಬಂದರೂ ದೈಹಿಕವಾಗಿ, ಮಾನಸಿಕವಾಗಿ, ಶಾರೀರಿಕವಾಗಿ ರೋಗ ರುಜಿನಗಳು ಬಂದರೂ ಅದನ್ನು ನಿವಾರಣೆ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಅದು ನಿಗೂಢ ಸಮಸ್ಯೆ ಆಗಿಬಿಡ್ತದೆ. ಡಾಕ್ಟ್ರಿಗೂ ಇದು ಏನಪ್ಪ ಏನು ಮಾಡೋದು ಅರ್ಥನೇ ಆಗ್ತಾಯಿಲ್ಲ ಈ ಸಮಸ್ಯೆ ಅಂತ ಕನ್ಫ್ಯೂಸ್ ಆಗಿಬಿಡ್ತದೆ ಅವ್ರಿಗೆ. ಇದೊಂದು ಕೆಟ್ಟ ಒಂದು ಪ್ರಭಾವ ಇರತಕ್ಕಂಥ ಗ್ರಹಗಳ ಜಾತಕ ಆಗಿರೋದ್ರಿಂದ ಈ ವ್ಯಕ್ತಿ ಇದರಿಂದ ಹೇಗೆ ಹೊರಬರಬೇಕು, ಇದನ್ನು ಹೇಗೆ ನಾವು ಬಗೆಹರಿಸ್ಕೋಬೇಕು ಅಂದರೆ ಇದಕ್ಕೆ ಮಂತ್ರಶಾಸ್ತ್ರ, ದೈವಶಾಸ್ತ್ರದಲ್ಲಿ ಇರತಕ್ಕಂಥ ಒಂದು ಕೆಲವೊಂದು ಹೋಮ ಹವನಗಳು ಮಾಡಿಸ್ಕೋಬೇಕು. ಅದೇನೆಂದರೆ ಚಂಡಿ ಹೋಮ ಮಾಡಿಸ್ಬೇಕು. ಮನೆಯಲ್ಲಿ ಚಂಡಿ ಹೋಮನ ಕೆಲವೊಂದು ಪುರೋಹಿತರನ್ನ ಕರೆದು ಅದನ್ನು ಅತಿ ಹೆಚ್ಚು ಇದರಿಂದ ಮಾಡ್ತಾರೆ. ಚಂಡಿ ಹೋಮ ಮಾಡಿಸ್ಕೊಂಡು ಆ ವ್ಯಕ್ತಿನ ಕುಳಿಸ್ಕೊಂಡು ಚಂಡಿ ಹೋಮ ಮಾಡ್ತಾರೆ. ಮತ್ತು ರುದ್ರ ಹೋಮ ಮತ್ತು ಅಘೋರ ಹೋಮ ಅಂತೆಲ್ಲ ಮಾಡ್ತೀವಿ. ಇದನ್ನು ಆ್ಯಕ್ಚುಲಿ ಇದನ್ನು 3 ತಿಂಗಳಿಗೊಂದ್ಸರಿ 3 ಸರಿ ಮಾಡಬೇಕು ಅಂತ ಶಾಸ್ತ್ರ ಇದೆ. 3 ತಿಂಗಳಿಗೊಂದ್ಸರಿ 3 ಸರಿ ಮಾಡಿದ್ರೆ ಅಲ್ಲಿರ್ತಕ್ಕಂಥ ಒಂದು ಕೆಟ್ಟ ಗ್ರಹಗಳ ಚೇಷ್ಟೆ ಮೈಯಿಂದ ಆಚೆ ಹೋಗಿ, ಅಂದರೆ ಗಾಳಿ ಚೇಷ್ಟೆ ಎಲ್ಲ ಆಚೆ ಹೋಗಿ ಆ ಹುಡುಗನಿಗೆ ಜೀವ ಶುದ್ಧಿ ಆಗ್ತದೆ, ಆತ್ಮಶುದ್ಧಿಯಾಗಿ ಆ ಕೆಟ್ಟ ಒಂದೇನೋ ಯಾವ ಭೂತ ಪ್ರೇತಗಳೇನಾದರೂ ಅವನಿಗೆ ಅಟ್ಯಾಕ್ ಆಗಿದ್ದರೆ ಅವೆಲ್ಲ ಹೊರಗಡೆ ಹೋಗಿ ಆ ಒಂದು ದೈವ ಒಂದು ಎನರ್ಜಿ ಪಾಸಾಗಿ, ಗುಡ್ ಪಾಸಿಟಿವ್ ಎನರ್ಜಿ ಪಾಸಾಗಿ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ತಾನೆ ಅಂತ ಒಂದು ಇದೊಂದು ಮಂತ್ರಶಾಸ್ತ್ರದಲ್ಲಿ ಬರ್ತಕ್ಕಂಥ ಒಂದು ಪರಿಹಾರ. ಹಾಗಾಗಿ ಯಾರಿಗಾದ್ರೂ ಈ ಥರ ಸಮಸ್ಯೆ ಇದ್ದರೆ ಇದನ್ನು ಮಾಡ್ಕೊಳ್ಳಿ. ಮತ್ತು ಇವರು ಕಂಪಲ್ಸರಿ ತಾತ ಮತ್ತು ಅಜ್ಜಿ ಅಥವಾ ಹಸು, ಮನೇಲಿ ಹಸು ಆ ಥರ ಇರ್ತಾ, ಆಮೇಲೆ ಹಸು, ತುಳಸಿ ಕಟ್ಟೆ ಈ ಥರ ಈ ಎಲ್ಲ ವಾತಾವರಣ ಇರ್ತಕ್ಕಂಥ ಮನೆಯಲ್ಲೇ ಇರಬೇಕು ಇವರು. ತಾತ ಅಜ್ಜಿ ಹತ್ರ ಇದ್ದರೂ ತುಂಬ ಅನುಕೂಲ ಆಗ್ತದೆ. ಮತ್ತು ಮನೆಯಲ್ಲಿ ಹಸು ಇರಬೇಕು, ಮತ್ತು ತುಳಸಿ ಕಟ್ಟೆ ಇರಬೇಕು ಯಾವಾಗ್ಲೂ. ಮತ್ತು ಮನೇಲಿ ಯಾವಾಗಲೂ ಗಂಟೆ ಬಾರಿಸ್ತಾ ಇರಬೇಕು, ದೇವ್ರ ಪೂಜೆ ನಡೀತಾ ಇರಬೇಕು. ಈ ಥರ ಜಾಗದಲ್ಲಿ ಈ ವ್ಯಕ್ತಿ ಓಡಾಡ್ಕೊಂಡಿದ್ರೆ ಯಾವುದೇ ಆಯುಷ್ಯಕ್ಕೂ ಆರೋಗ್ಯಕ್ಕೂ ಕೊರತೆ ಬರೋದಿಲ್ಲ. ಮತ್ತು ಈ ಬಾಧೆ ಎಲ್ಲ ತುಂಬ ಸ್ವಲ್ಪ ಕಷ್ಟ ಆಗಿ ಹಂತ ಹಂತ ಪರಿಹಾರವಾಗಿ ಮುಂದೆ ಫ್ಯೂಚರಲ್ಲಿ ಒಳ್ಳೆಯದಾಗುತ್ತೆ. ಪ್ರತಿನಿತ್ಯ ಸ್ನಾನ ಮಾಡೋದು, ದೀಪ ಹಚ್ಚೋದೆಲ್ಲ ಮಾಡ್ಕೊತಾ ಇದ್ದರೆ ಕಂಪಲ್ಸರಿ ಈ ಒಂದು ಸಮಸ್ಯೆಯಿಂದ ಬಗೆಹರಿದು ಪರಿಹಾರ ಮಾಡಿಕೊಂಡು ಜೀವನದಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿ ಕಾಣ್ತಾರೆ. ಇದು ಇವತ್ತಿನ ವಿಚಾರ ಹೇಳಿರೆ. ಏನಾದರೂ ಡೌಟ್ ಇದ್ದರೆ ನಿಮಗೆ ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೋಡ್ಕೊಳ್ಳಿ. ಮತ್ತೊಂದು ಸರಿ ಇದನ್ನು ನಿಮ್ಮ ಜಾತಕದ ನೋಡ್ಕೊಳ್ಳಿ. ಯಾಕಂದರೆ ಲಗ್ನಾಧಿಪತಿ ಮತ್ತು 12ನೇ ಮನೆಯ ಅಧಿಪತಿ ಆದಂಥ ಶನಿ 7ರಲ್ಲಿ 6ನೇ ಮನೆ ಶತ್ರು ಸ್ಥಾನದಲ್ಲಿ ಇರೋದಿದ್ದರೆ ಅಲ್ಲಿ ಯಾವುದೇ ಜಾತಕದಲ್ಲಿ ಏಳಿಗೆ ಆಗೋದಿಲ್ಲ, ಅಭಿವೃದ್ಧಿ ಆಗೋದಿಲ್ಲ, ಕುಂಠಿತ ಆಗ್ತದೆ. ಸಾಲ, ರೋಗ ರುಜಿನಗಳು ಸಿಕ್ಕಾಕೊಂಡು ಮತ್ತು ಈ ಮಾನಸಿಕ ಒತ್ತಡ ಸಿಕ್ಕಾಕೊಂಡು ಬೇಗ ಅಟ್ಯಾಕ್ ಆಗಿಬಿಡ್ತಾರೆ. ಒಂದು ಭೂತ ಪ್ರೇತಗಳ ಒಂದು ಬಾಧೆಗೆ ಅಟ್ಯಾಕ್ ಆಗಿಬಿಡ್ತಾರೆ. ಇದನ್ನು ನೋಡ್ಕೊಬೇಕು ನೀವು. ಯಾಕಂದರೆ ಗುರುಬಲನೂ ಇಲ್ಲ ಇಲ್ಲಿ. ಗುರುಬಲ ಇದ್ದರೆ ಅದನ್ನೆಲ್ಲ ನಿವಾರಣೆ ಮಾಡ್ತಾನೆ, ಗುರುಬಲನೂ ಇಲ್ಲ ಇಲ್ಲಿ, ನೋಡ್ಕೋಬೇಕು. ಇದನ್ನು ನೋಡಿಕೊಂಡ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ನಿಮ್ಮ ಜಾತಕದಲ್ಲಿ ಏನು ಅಂತ. 9ನೇ ಮನೇಲಿ ಭಾಗ್ಯಸ್ಥಾನದಲ್ಲಿ ಕುಜ ಇದ್ದಾನೆ. ಭೂಮಿ ಮತ್ತು ದುಡ್ಡು ಎಲ್ಲ ಇವರಿಗೆ ಇರ್ಬೋದು, ಫ್ಯಾಮಿಲಿ ಕಡೆಯಿಂದ ಪಿತೃ ಕಡೆಯಿಂದ ಒಳ್ಳೆ ದುಡ್ಡು ಆಸ್ತಿ ಪಾಸ್ತಿ ಎಲ್ಲ ಇದೆ. ಆದರೆ ಈ ವ್ಯಕ್ತಿಯ ಒಂದು ಹುಡುಗನ ಒಂದು ಜಾತಕದಲ್ಲಿ ಇವನಿಗೆ ದೈಹಿಕವಾಗಿ ಮಾನಸಿಕವಾಗಿ ಒಂದು ಯಾವುದೇ ಒಂದು ಒಳ್ಳೆ ಯೋಗ ಇಲ್ವಲ್ಲ, ಇದನ್ನು ನೋಡ್ಕೋಬೇಕು. ಇವೆಲ್ಲ ಇದ್ದರೆ ಅವೆಲ್ಲ ಅನುಭವಿಸೋಕ್ಕಾಗೋದು. ನಮಸ್ತೆ ಗೆಳೆಯರೆ, ಒಳ್ಳೇದಾಗಲಿ. ಏನಂತ ಕಾಮೆಂಟ್ ಇದೆ, ನಿಮ್ಮ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ದಯವಿಟ್ಟು ವೀಡಿಯೋನ ಲೈಕ್ ಮಾಡಬೇಕು ನೀವು, ದಯವಿಟ್ಟು ಲೈಕ್ ಮಾಡಿ ಇಷ್ಟ ಆದರೆ. ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದಷ್ಟು ಒಳ್ಳೆ ಒಳ್ಳೆ ವಿಚಾರಗಳು ತೊಗೊಂಬರ್ತೀನಿ ಮತ್ತೆ ನಾನು. ನಮಸ್ತೆ ಗೆಳೆಯರೆ, ಒಳ್ಳೇದಾಗಲಿ ಎಲ್ರಿಗೂ.